ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಮುದ್ಗಲ್ ಸಂತೆಗೆ ಬಂದಿದ್ವಿ. ಮುದ್ಗಲ್ ಸಂತೆಯಲ್ಲಿ ಯಾವ ರೀತಿ ವ್ಯಾಪಾರಗಳು ನಡೆಯುತ್ತೆ ಆಡು ಮರಿಗಳದಂತ ತೋರಿಸ್ಕೊಡ್ತೀನಿ. ಇದು ಮುದ್ಗಲ್ ಸಂತೆಗೆ ಹೋಗೋ ದಾರಿ, ಅಂದರೆ ಎಂಟ್ರೆನ್ಸು APMCಯಲ್ಲೇ ನಡೆಯುತ್ತಿದೆ ಮುದ್ಗಲ್ ಸಂತೆ ಕೂಡ. ನೋಡ್ಕೊಳ್ಳಿ, ಈ ಥರ ಎಂಟ್ರೆನ್ಸ್ ಆಗ್ತಿದ್ದೀವಿ. ವೀಕ್ಷಕರೇ, ನಿಮ್ಮ ಈ ಪ್ರೀತಿಯಿಂದಲೇ ನನ್ನ ವೀಡಿಯೋಸ್ಗಳಿಗೆ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ 1K subscriber complete ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತೀರಿ, ಮತ್ತು ನಾನು ಮಾಡೋಗಳ ವೀಡಿಯೋಗಳಿಗೆ ಲೈಕ್ ಕೊಡ್ತಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ತಾ ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
12.5 ಕೇಳಿ ನೀನು ಇದ್ದಲ್ಲ ಮುಂದೆ ಎದುರಿಗೆ ಹೋಗ್ಲಿ. 12 ಕೇಳಿದ ಆಮೇಲೆ.
ವೀಕ್ಷಕರೇ, ಇಲ್ಲಿ ನೋಡಿದ್ರಲ್ಲ, ಆ ಆಡನ್ನ 12.5 ಕೇಳಿದಾರಂತೆ ಅವ್ರ ಕಣ್ಣು ಮುಂದೆನೆ. ಆದರೆ ಇವಾಗ 11.5 ಕೊಡ್ತೀನಿ ಕೊಡು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಅವ್ರು ನಿನ್ನೆದ್ರೇ 12.5 ಕೇಳ್ತಾರಪ್ಪ, ಕೊಟ್ಟಿಲ್ಲ, 11.5 ನಿನಗೆ ಕೊಳ್ಳಿ ಅಂತ ಹೇಳಿ ವಾಪಸ್ ಕಳಿಸ್ಬಿಟ್ರು. ಬನ್ನಿ, ಮುಂದೆ ಯಾವ ರೀತಿ ವ್ಯಾಪಾರ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ.
ಹೆಂಗೆ ಕೇಳ್ತಾರಣ್ಣ? ಹೆಂಗೆ ಕೇಳ್ತಾರಣ್ಣ ಇವನು? ನೀವು ಹೆಂಗಂದ್ರಣ್ಣ ರೇಟು? 7.5 ಹಂಗಂದ್ರೆ ಕೊಡೋರು. ಹಾಂ ಹಾಂ. ಏನು ಅಲ್ಲಿ ಮಾಡ್ದವಣ್ಣ? ಎರಡೆರಡು ಎರಡು ಅಲ್ಲಿಗೆ ಕಟ್ಟಿದಾವ ಇವು ಇವಾಗ? ಯೂಟ್ಯೂಬಿಗೆ ಹಾಕೋಣ ಇವನು ವಿಡಿಯೋ, ಅಂದರೆ ಗೊತ್ತಾಗಲ್ಲ ಕೆಲವೊಂದ್ರೆ ಮರಿ ಹೆಂಗಿರುತ್ತೆ ಆಡು ಹೆಂಗಿರುತ್ತೆ ಅಂತ ರೇಟ್ ಗೊತ್ತಾಗಲ್ಲ. ಅದಕ್ಕೆ ದಿನ ದಿನ ಯಾವ ರೀತಿ ರೇಟ್ ಇರುತ್ತೆ ಅಂತ ತಿಳಿಸ್ಕೊಡೋಕೆ ಯೂಟ್ಯೂಬಿಗೆ ಹಾಕೋಣ ಇದು ವಿಡಿಯೋನ. ಅಣ್ಣ
ನಮ್ದು 30 ಬರ್ಲಿ ಒಂದಿಟ್ಟು.
ಏ ನೋಡೋಣ, ಅದಕ್ಕೆ ನೋಡ್ರಿ.
ವೀಕ್ಷಕರೇ, ಇಲ್ಲೊಬ್ರು ಅಣ್ಣವ್ರು ಇದಾರಲ್ವಾ, ಇವರು ನಮ್ದು ಒಂದು ಮೂತಿ ಬರಲಿ ಅಂತ ಹೇಳ್ತಿದ್ದಾರೆ. ಬನ್ನಿ ನೋಡೋಣ ಮುಂದೆ ಯಾವ ರೀತಿ ವ್ಯಾಪಾರ ಆಗತ್ತೆ ಅಂತ ಹೇಳ್ಬಿಟ್ಟು.
ಆತ ಯಜಮಾನ, ಎಷ್ಟು ಕೊಟ್ಟೆ? ಎರಡು ಜೋಡಿ ಅಲ್ಲ, ಎರಡು ನಿಮ್ದು ಅಲ್ಲ, ಎರಡು ಕೊಟ್ರೆ ಅಂತ ಕೇಳಿದೆ. ಎರಡು ಜೋಡಿ ಅದ ನಾನು ಒಂದೊಂದಾಗ 9200 ಹಂಗೆ. ಏ ಕಟ್ಟಿದಾವೆ ನೀವು ಗಬ್ಬ? ಎಷ್ಟು ಎರಡು ಅಲ್ಲದವ? ಎಷ್ಟು ಅಲ್ಲದ ಇವು? ಆಡಾಗ್ಯಾವ?
ವೀಕ್ಷಕರೇ, ಅಜ್ಜ ನಾನು ಎರಡನ್ನ ಸೇರಿಸಿ 9200 ಅನ್ಕೊಂಡಿದ್ದಾರೆ.
ಆಡ
ಆದರೆ ನಾನು ಒಂದಕ್ಕೆ 9200 ಹಂಗೆ ಅಂದೆ ಅದು ಅವರಿಗೆ.
ಇದೆಷ್ಟೊಂದು ಹೋತಮ್ಮ? ಏಟಂದ ರೇಟ್?
ರೇಟ್ 7.5 ನೋಡು.
7.5. ಕೊಡೋದೆಷ್ಟಕ್ಕೆ?
ಕೊಡೋದು 6800 6.5.
6,000 ಕೇಳಿಲ್ಲ ಯಾರು ಇದನ್ನ?
ಕೇಳ್ಯಾರ.
ಎಷ್ಟು ಕೇಳ್ತಾ ಇದಾರೆ?
6300 200 ಕೇಳ್ತಾರೆ.
ಹೌದಾ? 6,800 ಬಂದ್ರೆ ಕೊಡೋರು.
6.5, 6800 ಹಂಗೆ ಬಂದು.
ಹಾಂ, ಅಂದ್ರೆ ಅಲ್ಲಿ ಮಾಡಿದ್ದ ಇದು? ಅಲ್ಲಿಗೆ ಮಾಡಿದ್ದದ?
ಹಲ್ಲು ಮಾಡ್ಯದ, ಎರಡು ಹಲ್ಲು ಮಾಡ್ಯದ.
ಅಂದ್ರೆ ತಳಿ ಯಾವ ತಳಿಗಳು ಇರ್ತಾವ ಇದರಲ್ಲೂ?
ತಳಿ ಇರ್ತಾವ.
ತಳಿ ಎಷ್ಟು ತಳಿ ಅಂದ್ರೆ ಯಾವ ತಳಿ ಇದು? ಜವಾರಿನಾ ಯಾವ್ದು ಇದು?
ಜವಾರಿ ಜವಾರಿ ತಳಿ ಇದು.
ಜವಾರಿ ತಳಿ ಇದು. ನಿಮ್ಮ ಹೊಲನೇ ಓಸು ಹೆಂಗಂದ್ರೆ ಅಣ್ಣ?
ಹಾ, ಇವು ನಮ್ಮ ನೋಡ್ರಿ. ಇದು 10,500 ರೂಪಾಯಿ ಒಂದು.
ಹಾಂ ಹಾಂ ಹಾಂ. ಇವಾಗ ತಗೊಂಡ್ರಲ್ಲ ನೀವು, ಇದು ಬೇರೆದಾ ಇದು ಬೇರೆದು?
ಇಲ್ಲ, ಬೇರೆ ರೀ.
ಅವು ಎರಡು ಬೇರೆ, ಇವು ಎರಡು.
ಇವೆರಡು ಬೇರೆ.
ಹಾಂ ಹಾಂ. ಎಷ್ಟು ಸೆಕೆಂಡ್ ನೀವು ಕೊಡೋದು ಇವಾಗ?
ಈಗ ಕೊಡೋದಣ್ಣ, ಈಗ ನಾವು ಸಾಕಕ್ಕೆ ಹೋಗಕತ್ತೀರಿ.
ಹಾಂ, ನೀವು ಸಾಕೋದು ಅಂದ್ರೆ 10ವರೆಗೆ ತೊಗೊಂಡಿದ್ದೀರ ನೀವು?
ಹಾ, ತೊಂದಿವಿ.
ಹಾಂ ಹಾಂ. ಅಂದ್ರೆ ಏನ ಗಬ್ಬಿದಾರ ಅಣ್ಣ ಇವಾಗ?
ಹಾ, ಗೊಬ್ಬದವು.
ಗಬ್ಬಿರೋದು ಅಂದ್ರೆ ಒಂದು ಎರಡು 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 3 ತಿಂಗಳ ಬರ್ತಾವ ಅಣ್ಣ ಇವು ಮರಿಗೆ?
ಹಾ ಹಾ ಹಾ, ಐತವ.
2-3 ತಿಂಗಳಲ್ಲೇ. ಅಂದ್ರೆ ಎಷ್ಟು ಎಷ್ಟು ಎರಡು ಐತಿತ್ತ ಒಂದಣ್ಣ ಇದು?
ಅದು ಹೇಳಕ್ಕಾಗಲ್ಲ, ನಾವು ಮೈಸ್ದಂಗ.
ವಯಸ್ಸಿದ್ದಂಗೆ ಅಣ್ಣ.
ಹಾ, ನಾವು ಹೆಂಗ್ ಮೈಸ್ತೀವಿ ಹಂಗ, ಅದಕ್ಕೆ ಹೆಂಗ್ ಫುಡ್ ಹಾಕ್ತಿವಿ ಹಂಗ, ಅದ್ರ ಮೇಲೆ ಡಿಪೆಂಡ್.
ಹಾಂ ಅಣ್ಣ, ಅದ್ರ ಮೇಲೆ ಡಿಪೆಂಡ್ ಇರುತ್ತಣ್ಣ.
ಹಾ
ಅಂದ್ರೆ ಒಂದೊಂದು ಸಲ ಒಂದೇ ಬರ್ತೇ, ಇಲ್ಲ ಅಂದ್ರೆ ಎರಡು ಬರ್ತೇವೆ.
ಹಾ, ಎರಡು ಬರ್ತವ. ನಾವು ಚಲೋ ತಂಗ ಮೇಯ್ಸಿದ್ರೆ ಎರಡು ಬರ್ತಾವ, ಇನ್ನ ಚಲೋ ಮೇಯ್ಸಿದ್ರೆ ಮೂರು ಬರ್ತದ.
ಹಾಂ ಹಾಂ ಅಣ್ಣ.
ನಾವು ಸರಿ ಮೇಯ್ಸಕ ಒಂದೇ ಬರ್ತದ.
ಹಾಂ ಹಾಂ. ಮರಿ ಅಂದ್ರೆ ನಾವು ಮೇಯಿಸ್ದಂಗೆ 2-3 ಮರಿ ನಾವು ಮೇಯಿಸ್ದಂಗೆ.
ನಾ ಮೇಯ್ಸ್ದಂಗ. ಹಾ.
ಹೆಂಗೆ ಕೇಳ್ತಾರೇನ್ರಿ ಸರ? ಕೇಳ್ತಾರ? ಹಾಂ.
ವೀಕ್ಷಕರೇ, ಇವತ್ತು ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಆಯ್ತಂದರೆ, ನಾನು ಕೇಳ್ತಾರ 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 ಅಂತ 4-5 ಸಲ ಕೇಳಿದ್ರು ಅವ್ರು ಎಷ್ಟಕ್ಕೆ ಕೇಳ್ತಾರಂತ ರೇಟ್ ಹೇಳ್ತಿರ್ಲಿಲ್ಲ. ಆ ಥರ ಆಗ್ತಿತ್ತು ಇವತ್ತು ವಿಡಿಯೋ ಮಾಡೋದಕ್ಕೆ. ಅಂದರೆ ಇವತ್ತು ಸಂತೆ ಪೂರಾ ಡಲ್ ಅಂತ ಡಲ್ ಇತ್ತು ಇವತ್ತು. ನಾನು ನೋಡಿದ ಪ್ರಕಾರ ಡಲ್ ಇತ್ತು ಸಂತೆ. ಅದಕ್ಕೋಸ್ಕರ ಎಲ್ಲರೂ ಬೇಜಾರದಲ್ಲೇ ಇದ್ದರು. ನಾನು ಹೋಗಿ ಆ ಬೇಜಾರದಲ್ಲಿ ಎಷ್ಟು ಕೇಳ್ತಾರ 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 ಅಂದರೆ ಅವ್ರು ಒಂಥರ ಅನಿಸ್ಬಿಡೋದು. ಅವ್ರು ನೋಡಿದರೆ ವ್ಯಾಪಾರನ ಹೇಳ್ತಿಲ್ಲ, ರೇಟ್ ಎಷ್ಟು ಕೇಳ್ತಾರ ಅಂದ್ರೂ ರೇಟ್ ಹೇಳ್ತಿರ್ಲಿಲ್ಲ. ನಾನು ಕೇಳ್ತಾನೇ ಇದ್ದೆ.
ಹೆಂಗಾಯ್ತು ಯಜಮಾನ? ಆಯ್ತಾ?
ಅಲ್ಲೇ ಗೇಟಿಗಿರ್ಲ, ನಾನು ಹಿಂಗೆ ಹೋಗೋಣಮ್ಮ. ಅಲ್ಲೇ ನಿಂದ್ರು.
ಎಷ್ಟಕ್ಕಾಯ್ತಣ್ಣ ಇದು?
ಆಡ ಆಡ ಏನು?
ಹಾಂ, ಏನು ತೊಗೊಂಡ್ರ ನನಗೆ ಗೊತ್ತಿಲ್ಲ ಅದೇ.
ನೋಡಕ್ಕೆ ನೋಡ ನೋಡ, ನಾನು ಹಂಗ ತಗೊಂಡೆ. ಒಂದು ಹೂ ಕುಂತಿತ್ತು, ಕಣ್ಣು ಹೂ ಕುಂತಿತ್ತು ಹಿಂಗ.
ಎಷ್ಟು ಕೇಳಿದೆ ಯಜಮಾನ?
ಏ ಆಗೈತೇನು?
ಏನು ಸಾವಿರ ಓಸು ನಿಮ್ಮವ? ಎಷ್ಟು ಐದು ನಿಮ್ಮದು ಏನು? ಹೆಂಗೆ ಅಂದ ರೇಟ್ ಇವನ?
22ರಂಗಳಿ.
22,000 ಹಂಗೆ. ಅಷ್ಟು ಜವಾರಿನಾ ಇವು?
ಒಂದು ಮೂಳಿದೆ ಹೊಸ ಜವಾರಿ.
ಯಾವ್ದು ಮೌಳಿನ ಇದು? ಇದೊಂದು ಮೌಳಿ. ಹಾಂ ಹಾಂ. ಹೆಂಗೆ ಕೇಳ್ತಾರಣ್ಣ ರೇಟು ಅವರು ಮಂದಿ?
ಕೇಳ್ತಾರಣ್ಣ 16, 17.
16,000 17,000 ಹಂಗೆ. ಅಂದರೆ ರೇಟ್ ಇಲ್ಲ, ಕಡಿಮೆ ರೇಟ್ ಅಲ್ಲ?
ಕಡಿಮೆ ಇರೋದು.
ಹಾಂ ಹಾಂ. ಏಣ ಎಷ್ಟು 2 ವರ್ಷದ ಅಣ್ಣ ಇವು?
ಜಾಸ್ತಿ ಅದಾವಣ್ಣ, 3 ವರ್ಷ ಮೇಲೆ ಅದ.
3 ವರ್ಷದ ಮೇಲ್ಗಡೆ. ಹ್ಞೂ ಹ್ಞೂ ಹ್ಞೂ. ಅಂದರೆ ಒಂದು ಮೌಳಿ ತಳಿ, ಮಿಕ್ಕಿದ್ದು ಜವಾರಿ ತಳಿನಾ?
ಹಾಂ, ಜವಾರಿ ಹೊಸ. ಇದು ಒಂದು ಮೂಳೆ ಇದೆ, ಹೊಸ ಜವಾರಿ.
ಇದು ಒಂದೇ ಮೌಳಿ ಇದು. ಅಂದರೆ ಎಷ್ಟು ಬಿಡ್ಬೇಕು ಅಂದ್ಕೊಂಡ್ರೆ ನೀವು ಇವಾಗ?
17,000, 17,500 ಬಂತು.
17,000 17,500 ಬಂದರೆ ಕೊಡೋರು. ಹಾಂ ಹಾಂ ಹಾಂ. ಅಂದರೆ ಅಷ್ಟು ಕೇಳಿದಾರ? 5ಕ್ಕೆ 5 ಕೇಳ್ತಿದ್ದಾರಾ?
ಹಾಂ, ಇದಕ್ಕೆ ಐದು ಕೇಳ್ತಾರೆ.
ಹಾಂ ಹಾಂ. ಇದು ಯೂಟ್ಯೂಬಿಗೆ ಅಣ್ಣ ವಿಡಿಯೋ ಮಾಡೋಕ್ಕೆ, ಅಂದರೆ ಮಂದಿಗೆ ಗೊತ್ತಾಗಲ್ಲ, ನೌಕರಿ ಮಾಡ್ತಿರ್ತಾರೆ ಮಂದಿ ಕೆಲವೊಬ್ರು, ಅವರಿಗೆ ಸಂತೆಯಲ್ಲಿ ರೇಟ್ ಯಾವ ರೀತಿ ಅಂತ ಗೊತ್ತಾಗಲ್ಲ, ಅದಕ್ಕೆ ತೋರಿಸ್ಕೊಡ್ಬೇಕಂತ ಯೂಟ್ಯೂಬ್ ಚಾನಲ್ ಮಾಡಿದೆ ನಾನು. ಅದಕ್ಕೆ ಎಷ್ಟು ಇದು ಆಡ? ಎಷ್ಟು ಅಣ್ಣ ಇದು?
ಏನಿಲ್ಲ, 10,000 ಏನು.
10,000 ಹೇಳಿದೆ ಅಣ್ಣ. ಎಷ್ಟು ಕೇಳ್ತಾರಣ್ಣ ಇದನ್ನ?
ಏನ್ ವಿಡಿಯೋ ಮಾಡಿ ಏನ್ ಮಾಡ್ತೀವಿ?
ಯೂಟ್ಯೂಬಿಗೆ ಹಾಕೋಣ, ಸಿಟ್ಟು ಮಾಡ್ಕೋಬೇಡಣ್ಣ ಯೂಟ್ಯೂಬಿಗೆ ಹಾಕಕ್ಕೆ.
ವೀಕ್ಷಕರೇ, ಈ ಅಣ್ಣ ಯೂಟ್ಯೂಬಿಗೆ ಹಾಕ್ತೀನಿ ಅಂದಿದ ತಕ್ಷಣ ನಗ್ತಿದ್ದಾರೆ. ಪಾಪ ರೇಟ್ ಕೇಳಿರೇನೋ ಪಾಪ, ಅವಾಗಿಂದ ಹಿಡ್ಕೊಂಡು ಅಡ್ಡಾಡ್ತಿದ್ದಾರೆ. ಬನ್ನಿ, ಮುಂದೆ ಯಾವ ರೀತಿ ವ್ಯಾಪಾರ ನಡೀತದೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲೊಬ್ರು ನಿಂತ್ಕೊಂಡಿದ್ದಾರೆ, ಬರ್ರಿ, ನಮ್ಮ ಸಬ್ಸ್ಕ್ರೈಬರೇ ಇವರು. ನೋಡೋಣ ಯಾವ ರೀತಿ ರೇಟ್ ಹೇಳ್ತಾರಂತ ಕೇಳೋಣ ಬನ್ನಿ.
ಹೆಂಗೆ ಕೇಳ್ತಾರಣ್ಣ? ಹೆಂಗೆ ಕೇಳ್ತಾರ?
5600.
5,600 ಹಂಗೆ. ಅಷ್ಟು ಕೇಳ್ತಾರಾ? ನೀವು ಹೆಂಗಂತೀರ ರೇಟು?
6.5.
6.5 ಹಂಗೆ. ಎಷ್ಟಿದಾವೆ ಟೋಟಲ್ ಇವು? 11?
ಏನ್ ಮಾಡಪ್ಪ ಬರ್ದಂಗ?
ಏ ಬರಲ್ಲಣ್ಣ, ಕೇಳಬೇಡ ಬೇಡಣ್ಣ. ಯಾ ಕೇಳಿದ್ನ ಯಾವಾರ ಕೇಳ್ಕೊಂತ ತಿರ್ಗಾಡ್ದಿ.
ಎಷ್ಟಕ್ಕಾದ್ರೆ ಬಿಡ್ಬೇಕು ಅಂದ್ಕೊಂಡ್ರ ನೀವು?
6300.
6,300 ಹಂಗಂದ್ರೆ ಬಿಡೋರು, ಇಲ್ಲಾಂದ್ರೆ ಇಲ್ಲ. ಈಗ 5 ಕೇಳ್ತಾರ, ಅಷ್ಟು ಅಷ್ಟು ಕೇಳ್ತಾರೆ 6,300 ಹಂಗೆ.
ಕೇಳೋಣ. ಎಸ್ ಯಾವ್ಯಾವ ಬೇಡ. 16,000 ಕೊಡು. 16,000.
ಕೇಳಿದಿರ ಇದನ್ನ ರೇಟು?
7 ಕೇಳ್ತಾರ, 8ವರೆಗೂ ಏನು.
ನೀವೆಷ್ಟು ಅಂತೀರ ರೇಟು?
ಏನಣ್ಣ ಏಟಂದ್ರೆ ರೇಟ್ ಇದಣ್ಣ? 12.5. ಎಷ್ಟು ಕೇಳ್ತಾರೆ ಇದನ್ನ?
ಎಲ್ಲಾರು 8-9 ಸಾವಿರ ಕೇಳ್ತಾರ ಭಯ.
8,000 9,000 ಕೇಳ್ತಾರೆ. ಎಷ್ಟಕ್ಕಾರ ಬಿಡ್ಬೇಕಣ್ಣ ಇವಾಗ?
ಒಂದು 10,000 ಆದ್ರೆ ಬಿಡುದು.
ಹೌದಾ, ಕಟ್ಟಿದ್ದ ಇದು?
ಹಾ, ಏನಾಗೈತಣ್ಣ ನೋಡು, ಆ ನೋಡಿ ತೋರಿಸ.
<laughs>
ಏ ತೋರ್ಸ ಬಿಡಿ. ಏ ಇಲ್ಲ ಬಿಡ, ಬರ್ತ್ ಬಿಡಣ್ಣ ಇದ್ರೊಳಗೆ.
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.